ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವ್ಯಾ ಫ್ಯಾನ್ಸ್ ಆಯಿತಾ, ತ್ರಿವ್ಯಾ ಅನ್ನೋ ಒಂದು ಬಾಂಡನ್ನು ಸಪೋರ್ಟ್ ಮಾಡುವಂತಹ ನಿಜವಾದ ಫ್ಯಾನ್ಸ್ಗಳು ಸುಮ್ಮನೆ ಇರ್ತಾರೆ. ಆದರೆ ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಆಯಿತಾ ನೆಗೆಟಿವ್ನ ಸ್ಪ್ರೆಡ್ ಮಾಡುವಂತಹ ತ್ರಿವ್ಯಾ ಫ್ಯಾನ್ಸ್ ಅವರಿಗೆ ಈ ವಿಡಿಯೋ ಅಂತಲೇ ಅಂದ್ಕೊಳ್ಳಿ. ನನಗೆ ತ್ರಿವ್ಯಾ ಫ್ಯಾನ್ಸ್ಗಳು ತುಂಬ ಜನ ಗೊತ್ತಿದ್ದಾರೆ ಆಯಿತಾ, ಅವ್ರು ತುಂಬ ಕಮೆಂಟ್ ಮಾಡ್ತಿರ್ತಾರೆ. ಅವ್ರು ಹೇಳೋದಿಷ್ಟೇ ತ್ರಿವ್ಯಾ ಫ್ಯಾನ್ಸ್, ಮೇಡಮ್ ತ್ರಿವಿಕ್ರಮ್ ಅವರು ಯಾರನ್ನಾದರೂ ಮದುವೆ ಆಗಲಿ ಏನಾದರೂ ಮಾಡ್ಕೊಳ್ಳಿ, ನಮಗೇನು ಅದೆಲ್ಲ ನಮ್ಗೆ ಅಭ್ಯಂತರನೇ ಇಲ್ಲ ಮೇಡಮ್. ತ್ರಿವಿಕ್ರಮ್ ಭವ್ಯಗೌಡ ಆಯಿತಾ ಒಂದು ಒಂದು ಯಾವ್ದಾದ್ರು ಒಂದು ಒಳ್ಳೆ ಮೂವಿ ಮಾಡಲಿ, ಯಾವುದಾದ್ರೂ ಒಂದು ಒಳ್ಳೆ ಸೀರಿಯಲ್ ಮಾಡಲಿ, ಅವ್ರ ಫ್ರೆಂಡ್ಶಿಪ್ ಹೀಗೆ ಮೇಂಟೈನ್ ಆದರೆ ಸಾಕು ಮೇಡಮ್ ಅಂತೇಳಿ ತುಂಬ ಜನ ತ್ರಿವ್ಯಾ ಫ್ಯಾನ್ಸ್ ಅಂತ ಇದಾರಲ್ಲ, ರಿಯಲ್ ತ್ರಿವ್ಯಾ ಫ್ಯಾನ್ಸು ಹೇಳೋ ಮಾತಿದು. ಆದರೆ ಕೆಲವಷ್ಟು ಮಂದಿ ಇದ್ದಾರೆ ಆಯಿತಾ ನೆಗೆಟಿವ್ನ ಸ್ಪ್ರೆಡ್ ಮಾಡೋದ್ರಲ್ಲಿ ಆಯಿತಾ ಅವ್ರ ಕೆಲಸನೇ ಅದನ್ನೇ ಅನ್ನೋದನ್ನು ಮಾಡ್ಕೊಂಡಿದ್ದಾರೆ. ಓಕೆ, ನಿಮ್ಗೊಂದು ಕ್ಲಿಯರಿಟಿ ಕೊಟ್ಬಿಡ್ತೀನಿ. ಯಾವಾಗಲೂ ನೋಡಿ, ಅತಿ ಆದರೆ ಅಮೃತವೂ ಕೂಡ ವಿಷ ಆಗುತ್ತೆ, ನಾನು ಹೇಳ್ತಾ ಇದ್ದೀನಿ ಆಯಿತಾ. ಅತಿ ಆದರೆ ಅಮೃತವೂ ಕೂಡ ವಿಷ ಆಗುತ್ತೆ. ಇದಕ್ಕೊಂದು ಜಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ಏನು ಅನ್ನೋದು. Bigg Boss Kannada season ten ನೀವೆಲ್ಲರೂ ನೋಡಿರ್ತೀರ. ಕಾರ್ತಿಕ್ ಮಹೇಶ್ ಮತ್ತು ಸಂಗೀತ ಶೃಂಗೇರಿ ಅವರ ಒಂದು ಫ್ರೆಂಡ್ಶಿಪ್ಪು, ಅವ್ರ ಬಾಂಡಿಂಗು ಆಯಿತಾ, ಅವ್ರು ಎಷ್ಟು ಚೆನ್ನಾಗಿದ್ರು ಬಿಗ್ ಬಾಸ್ ಮನೆ ಒಳಗಡೆ, ಅವರಿಬ್ಬರು ಲವ್ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತೇಳಿ ಅವರಿಗೋಸ್ಕರವಾಗಿ ಸಾವಿರಾರು ಫ್ಯಾನ್ಸು ಆಯಿತಾ ಫ್ಯಾನ್ಸ್ ಪೇಜ್ಗಳನ್ನ ಕ್ರಿಯೇಟ್ ಮಾಡಿದರು. ತುಂಬ ಅವ್ರನ್ನ ಆಯಿತಾ ಹಂಗೆ ಮೇಲೆ ಎತ್ತಿ ಮೆರೆಸಿದ್ರು. ಅದೇ ರೀತಿ ಬಿಗ್ ಬಾಸಿಂದ ಬಂದ ನಂತರ ಕಾರ್ತಿಕ್ ಮಹೇಶ್ ಆಗಲಿ ಸಂಗೀತ ಶೃಂಗೇರಿ ಅವರು ಅವ್ರು ಮಾತಾಡಲೇ ಇಲ್ಲ, ಅವರಿಬ್ಬರು ಮತ್ತೆ ಒಟ್ಟಿಗೆ ಆಗಲೇ ಇಲ್ಲ. ಆದರೆ ಕಾರ್ತಿಕ್ ಅವ್ರ ಫೋಟೋ ಹಾಕಿದರೆ ಅವರ ಒಂದು ಫೋಟೋ ಕೆಳಗಡೆ ಹೋಗಿ ಬೈಯೋದು, ಅದೇ ರೀತಿ ಆಯಿತಾ ನಮ್ರತಾ ನಮ್ರತನಂತೂ ಎಷ್ಟು ಒಂದು ಆಯಿತಾ ಕೀಳಾಗಿ ಕಮೆಂಟ್ ಮಾಡಿ ಆಯಿತಾ ನೆಗೆಟಿವ್ ಮಾಡಿದ್ರಿ ಅಂದರೆ ನಮ್ಮ ನಮ್ರತ ಅವ್ರು ಅಷ್ಟು ನೆಗೆಟಿವ್ ಮಾಡಿದರು, ಸರಿನಾ? ಯಾಕೆಂದರೆ ಸಂಗೀತ ಶೃಂಗೇರಿ ಮತ್ತು ಕಾರ್ತಿಕ್ ಮಹೇಶ್ ಅವರ ಬಾಂಡಿಂಗಿಗೂ ನಮ್ರತಗೂ ಸಂಬಂಧನೇ ಇರಲಿಲ್ಲ, ಅಷ್ಟು ನೆಗೆಟಿವ್ ಮಾಡಿದರೆ. ಪಾಪ ನಮ್ರತ ಏನೂ ಮಾಡಿರಲಿಲ್ಲ. ಆದರೆ ಕೊನೆಗೆ ಒಂದು ಒಳ್ಳೆ ಗುಡ್ ಬಾಂಡಿಂಗ್ ಮೇಂಟೈನ್ ಮಾಡ್ತಿರೋರು ಯಾರು? ನಮ್ಮ ಕಾರ್ತಿಕ್ ಮಹೇಶು, ಅದೇ ರೀತಿ ನಮ್ರತ, ಅವರಿಬ್ಬರು ಫ್ರೆಂಡ್ಶಿಪ್ ಬಾಂಡಿಂಗ್ ಸೂಪರ್ ಆಗಿದೆ. ಅದೇ ರೀತಿ ನ ಯಾರ ಪರವಾಗಿ ನಿಂತು ಅಂದರೆ ಶೃಂಗ್ ಸಂಗೀತ ಶೃಂಗೇರಿ ಪರವಾಗಿ ನಿಂತು ನಮ್ರತ ಅವ್ರನ್ನ ಎಷ್ಟೆಲ್ಲ ಕೀಳಾಗಿ ಆಯ್ತಾ ನೆಗೆಟಿವ್ ಸ್ಪ್ರೆಡ್ ಮಾಡಿದ್ರು. ಆದರೆ ಸಂಗೀತ ಶೃಂಗೇರಿ ಮತ್ತು ನಮ್ರತ ಅವರಿಬ್ಬರೂ ಕೂಡ ಗುಡ್ ಫ್ರೆಂಡ್ಸ್ ಆದರು. ಕೊನೆಗೆ ನಮ್ರತ ಮನೆಗೆ ಏನೇ ಪೂಜೆ ಆದ್ರೂ ಸಂಗೀತ ಶೃಂಗೇರಿ ಅವರ ಅಪ್ಪ ಅಮ್ಮ ಅತ್ತಿಗೆ ಸಮೇತ ಬಂದು ಹೋಗ್ತಾರೆ. ಅದೇ ರೀತಿ ನಮ್ರತ ಕೂಡ ಸಂಗೀತ ಅವ್ರ ಮನೆಗೆ ಹೋಗ್ತಾರೆ. ಎಲ್ಲರೂ ಕೂಡ ನಾರ್ಮಲ್ ಫ್ರೆಂಡ್ಸ್ ಆಗಿದ್ದಾರೆ, ಅಲ್ಲಿ ಏನು ಸಮಸ್ಯೆನೇ ಇಲ್ಲ. ನೀವು ಮಾತ್ರ ಅವರ ಕಮೆಂಟ್ ಸೆಕ್ಷನ್ಗಳಲ್ಲಿ ಹೋಗಿ ಗೋಗರ್ದಿದ್ದೇ ಬಂತು, ನೆಗೆಟಿವ್ ಮಾಡಿದ್ದೇ ಬಂತು, ನೆಗೆಟಿವ್ ಸ್ಪ್ರೆಡ್ ಮಾಡಿದ್ದೇ ಬಂತು. ಕೊನೆಗೆ ಅವ್ರೆಲ್ಲ ಚೆನ್ನಾಗಾದರು.
ನಮ್ರತಾ ನಮ್ರತಾ ಸಂಗೀತ ಶೃಂಗೇರಿ ಚೆನ್ನಾಗಾದ್ರು, ಕಾರ್ತಿಕ್ ಮಹೇಶ್ ಸಂಗೀತ ಶೃಂಗೇರಿ ನಮ್ರತಾ ಮೂರು ಜನ ಸರಿಯಾದರು, ಅವ್ರು ತುಂಬ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತಿದ್ದಾರೆ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸುಮ್ಮನೆ ಆಯಿತಾ ಅಧಿಕ ಪ್ರಸಂಗ ಮಾಡೋಕ್ಕೆ ಹೋಗ್ಬಾರ್ದು ಆಯಿತಾ. ಬಂದುಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ನನಗೆ ಹೇಳ್ತೀರಲ್ಲ ನೀವು ಆಯಿತಾ, ನಿಮಗೇನು ಗೊತ್ತು ಆಯಿತಾ ತ್ರಿವ್ಯಾ ಬಾಂಡ್ ಬಗ್ಗೆ, ಅವ್ರು ಮದುವೆ ಆಗ್ತಾರೆ, ಅವ್ರು ಹಾಗೆ ಹೀಗೆ, ಅವ್ರು ಹಂಗೆ ಹಿಂಗೆ, ನಿಮಗೇನು ಗೊತ್ತು ಹ್ಞೂ ಈಗೆಲ್ಲ ಕಮೆಂಟ್ ಮಾಡ್ತೀರಲ್ಲ, ನಂಗೆ ಅವಾಗ ನನಗೆ ಉರಿಯೋದು. ನೀವು ಮಾಡಿ ಆಯಿತಾ, ನೀವು ಕಮೆಂಟ್ ಮಾಡ್ತೀರಾ okay, Trivya fans it's okay. ಆದರೆ ನಾನು ನಿನ್ನೆ ಒಂದು ಏನು ರಂಜಿತ್ ಎಂಗೇಜ್ಮೆಂಟಿಂದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಅದರಲ್ಲಿ ಮೋಕ್ಷಿತ ಫೋಟೋ ಹಾಕ್ತೀನಿ ಒಂದು ಸೈಡಲ್ಲಿ, ಒಂದು ಸೈಡಲ್ಲಿ ಭವ್ಯ ಗೌಡರ ಫೋಟೋ ಹಾಕ್ತೀನಿ. ಆದರೆ ಆಯಿತಾ, ನಿಮಗೆ ಮೋಕ್ಷಿತ ಫೋಟೋ ಹಾಕಿದ್ದನ್ನು ಕೂಡ ಸಹಿಸ್ಕೊಳಕ್ಕಾಗಲ್ಲ. ಓನ್ಲಿ ತ್ರಿವ್ಯಾ, ಓನ್ಲಿ ತ್ರಿವ್ಯಾ ಆಯಿತಾ. ಫ್ರೆಂಡ್ಶಿಪ್ ಆಗಲಿ, ಲವ್ ಆಗಲಿ, ಮದುವೆ ಆಗಲಿ, ಓನ್ಲಿ ತ್ರಿವ್ಯಾ. ಸ್ವಲ್ಪನಾದರೂ ಸೆನ್ಸ್ ಇದೆಯಾ? ಕಾಮನ್ ಸೆನ್ಸ್ ಇದೆಯಾ? ಹ್ಞೂ ಅಲ್ಲ, ಒಂದನ್ನು ಅರ್ಥ ಮಾಡ್ಕೊಳ್ಳಿ ನೀವು ಆಯಿತಾ. TRIMOKSHI ಅನ್ನೋ ಒಂದು ಬಾಂಡನ್ನು ಕ್ರಿಯೇಟ್ ಮಾಡಿ ಪಾಪ ಅವರು ಕೂಡ ಕಷ್ಟಪಟ್ಟು ಫ್ಯಾನ್ ಪೇಜ್ಗಳನ್ನ ಮೇಂಟೈನ್ ಮಾಡಿ ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಈಗ ಒಂದು ತ್ರಿವಿ ತ್ರಿವಿಕ್ರಮ್ ಅವ್ರು ಒಂದು ಫೋಟೋ ಹಾಕ್ತಾರೆ ಅಂದರೆ ಅದ್ರ ಕೆಳಗಡೆ ತ್ರಿವ್ಯಾ ಫ್ಯಾನ್ಸಿಗೆ ಕಮೆಂಟ್ ಮಾಡೋಕ್ಕೆ ನಿಮಗೆ ಎಷ್ಟು ಅಧಿಕಾರ ಇದೆಯೋ ಅದೇ ರೀತಿ ಆಯಿತಾ TRIMOKSHI ಫ್ಯಾನ್ಸಿಗಳು ಕೂಡ ಕಮೆಂಟ್ ಮಾಡೋಕ್ಕೆ ಅಧಿಕಾರ ಇದೆ. ಆದರೆ ನೀವೇನು ಮಾಡ್ತೀರಾ? ಪಾಪ ಅವರು ಒಂಚೂರು TRIMOKSHI ಅಂತ ಕಮೆಂಟ್ ಮಾಡೋಂಗಿಲ್ಲ. ತ್ರಿವಿಕ್ರಮ್ ಅವರೇ ಮೋಕ್ಷಿತ ಜೊತೆ ಒಂದು ಮೂವಿ ಮಾಡಿ, ಇಲ್ಲ ಮೋಕ್ಷಿತ ಜೊತೆ ಒಂದು ಸೀರಿಯಲ್ ಮಾಡಿ, ಮೋಕ್ಷಿತ ಮತ್ತು ನಿಮ್ಮ ಬಾಂಡ್ ತುಂಬ ಚೆನ್ನಾಗಿದೆ, ಮೋಕ್ಷಿತ ಅವ್ರ ಹತ್ರ ಫ್ರೆಂಡ್ಶಿಪ್ ಮಾಡಿ ಅಂದರೆ ನಿಮಗೆ ತಡ್ಕೊಳಕ್ಕಾಗಲ್ಲ. ಅಲ್ಲಿ full negative full negative spread ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನೀವು ಒಂದೊಂದು ತಿಳ್ಕೋಬೇಕು ನೀವು, ಇದು ಬಿಗ್ ಬಾಸ್ ಮನೆ ಮುಗ್ದೋಗಿದೆ, ಅವರು ಇಂಡಿವಿಜುವಲ್ ಲೈಫಲ್ಲಿದ್ದಾರೆ ಆಯಿತಾ. ಈಗ ತ್ರಿವಿಕ್ ತ್ರಿವಿಕ್ರಮ್ ಅವರು ಭವ್ಯಗೌಡನ್ನ ಫ್ರೆಂಡ್ಶಿಪ್ ಮೇಂಟೈನ್ ಮಾಡಬೇಕು ಅಂತೀರ. ಹಂಗಾದ್ರೆ ತ್ರಿವಿಕ್ರಮ್ ಭವ್ಯಗೌಡ ಜೊತೆ ಫ್ರೆಂಡ್ಶಿಪ್ ಮೇಂಟೈನ್ ಮಾಡೋಕ್ಕೆ ತ್ರಿವಿಕ್ರಮ್ ಅವ್ರಂಗಾದ್ರೆ ಮದುವೆನೇ ಆಗೋಕೆ ಹೋಗ್ಬಾರ್ದು. ತ್ರಿವಿಕ್ರಮ್ ಅವರೆಲ್ಲಾದ್ರೂ ಮದುವೆ ಆಗ ಅವ್ರ ಹೆಂಡತಿ ಜೊತೆ ಒಂದು ಫೋಟೋ ಹಾಕಿದ್ರು ಕೂಡ ನೀವು ಅದನ್ನು ಸಹಿಸಲ್ಲ. ಇದೇ ಕಾರಣಕ್ಕೆ ತ್ರಿವಿಕ್ರಮ್ ಅವರು ಆಯ್ತಾ ಭವ್ಯಗೌಡನಿಂದ ಯಾಕೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ ಅಂದರೆ ಇದೇ ಕಾರಣಕ್ಕೆ ನೀವು ಮಾಡುವಂತಹ ಕಿತಾಪತಿಗಳಿಗೆ. ತ್ರಿವಿಕ್ರಮ್ ಅವ್ರ ಫೋಟೋ ಕೆಳಗಡೆ ನೀವು ಕಮೆಂಟ್ ಮಾಡ್ತೀರಾ, ನೀವು ಹೇಗೆ ತ್ರಿವ್ಯಾ ಫ್ಯಾನ್ಸ್ ಅಂತ ಹೇಳ್ಕೊಂಡು ಕಮೆಂಟ್ ಮಾಡ್ತೀರಾ, it's fine. ಅದೇ ರೀತಿ ಅವ್ರು ಹೆಂಗೆ TRIMOKSHI fans ಅಂತ ಹೇಳ್ಕೊಂಡು ಕಮೆಂಟ್ ಮಾಡ್ತಾರೆ, it's fine. ಅದೇ ರೀತಿ ತ್ರಿವಿಕ್ರಮ್ ಅವ್ರ ಫ್ಯಾನ್ಸು ಫ್ಯಾನ್ ಕಮೆಂಟ್ ಮಾಡ್ತಾರೆ, it's okay. ಎಲ್ಲರೂ ಕೂಡ ಎಲ್ಲರನ್ನೂ ಇಷ್ಟಪಡ್ತಾರೆ, ಅದ್ರಲ್ಲಿ ತಪ್ಪೇನಿದೆ? ಯಾಕೆ ನೀವು ತ್ರಿವ್ಯದ ಮೇಲುಗೈ ಇರಬೇಕು ಅನ್ನೋ ರೀತಿ ಮಾತಾಡ್ತೀರಾ? ಅದಕ್ಕಾಗೆ ತ್ರಿವಿಕ್ರಮ್ ಅವ್ರು ಎಷ್ಟೋ ಫ್ಯಾನ್ಸ್ಗಳು ಕಮೆಂಟ್ ಮಾಡೋದನ್ನೇ ಬಿಟ್ಟಿದ್ದಾರೆ, ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಮಾಡೋದನ್ನೇ ಬಿಟ್ಟಿದ್ದಾರೆ.
ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಇದು ತ್ರಿವಿಕ್ರಮ್ ಅವರ ಲೈಫ್, ಇದು ತ್ರಿವಿಕ್ರಮರಿಗೆ ಒಂದು ಲೈಫ್ ಇದೆ, ಅವ್ರ ಕೆರಿಯರಲ್ಲಿ ಮುಂದೆ ಬರಬೇಕು, ಅವ್ರಿಗೆ ಎಲ್ಲರ ಸಪೋರ್ಟು ಮುಖ್ಯನೇ. ಇಲ್ಲಿ TRIMOKSHI support ಮುಖ್ಯನೇ, ತ್ರಿವಿಕ್ರಮ್ ಫಾಲೋವರ್ಸು ಸಪೋರ್ಟು ಮುಖ್ಯನೇ, ಅದೇ ರೀತಿ ತ್ರಿವ್ಯಾ ಸಪೋರ್ಟರ್ಸು ಒಂದು ಸಪೋರ್ಟ್ ಕೂಡ ಮುಖ್ಯನೇ. ಇಲ್ಲಿ ನೀವು ನೀವು ಮಾಡ್ತಿರೋದು ಹೇಗಿದೆ ಗೊತ್ತಾ? ನೀವು ಹೇಗೆ ಹೇಳ್ತೀರ ಹಾಗೆ ತ್ರಿವಿಕ್ರಮ್ ಅವ್ರು ಕೇಳಬೇಕು ಅಂದ್ಕೊಳ್ತಾ ಇದ್ದೀರಾ. ಅದಕ್ಕೆ ತ್ರಿವಿಕ್ರಮ್ ಅವ್ರು ಎಷ್ಟಾಗುತ್ತೆ ಅಷ್ಟು ಭವ್ಯಗೌಡನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದಾರೆ. ನೀವು ಯೋಚನೆ ಮಾಡಿ, ಯಾಕೆ ತ್ರಿವಿಕ್ರಮ್ ಅವರು ಭವ್ಯಗೌಡರ ಬರ್ತ್ಡೇಗೆ ಹೋಗ್ಲಿಲ್ಲ? ಯೋಚನೆ ಮಾಡಿ. ಈ ಇವನ್ನೆಲ್ಲ ಥಿಂಕ್ ಮಾಡ್ಬೇಕು ನೀವು. ಸುಮ್ಮನೆ ಏನಾದರೂ ಒಂದು ಹೇಳಿದ್ರೆ ಅಧಿಕ ಪ್ರಸಂಗ ಮಾತನಾಡಬಾರ್ದು, ಆಯ್ತಾ? ಸತ್ಯ ಹೇಳ್ತಿದ್ರೆ ನಿಮ್ಗೆ ಒಪ್ಕೊಳ್ಳೋ ಶಕ್ತಿ ಇದೆಯಾ? ತ್ರಿವಿಕ್ರಮ್ಗೂ ಮತ್ತು ಭವ್ಯಗೌಡನು ಒಂದು ಬೆಸ್ಟ್ ಫ್ರೆಂಡ್ಶಿಪ್ಪು ಅಷ್ಟೇ, ಮುಗೀತು. ಮುಂದೆ ಜೀವನದಲ್ಲಿ ಏನು ಬೇಕಾದರೂ ಆಗ್ಬೋದು, ಒಂದು ಸ್ಪೇಸ್ ಕೊಡಿ, ಅವ್ರ ಪಾಡಿಗೆ ಅವ್ರ ಲೈಫನ್ನ ಲೀಡ್ ಮಾಡೋದು ಬಿಡಿ. ಹ್ಞೂ ಈಗ ಮೋಕ್ಷಿತನ ಬಗ್ಗೆ ಯಾರಾದರೂ ತ್ರಿವಿಕ್ರಮ್ ಅವ್ರ ಫೋಟೋ ಕೆಳಗಡೆ ಕಮೆಂಟ್ ಹಾಕಿದ್ರೆ ನೀವು ಮೋಕ್ಷಿತನ ಬೈಯೋ ಮಾತುಗಳಿದಾವಲ್ಲ, ಅದನ್ನ ಹೆಂಗೆ ಅವ್ರು ಸಹಿಸ್ಕೊಂತಾರೆ? ಹ್ಞೂ ಈಗ ಮೋಕ್ಷಿತ ಆಗಲಿ ಭವ್ಯಗೌಡ ಅವರು ಗುಡ್ ಫ್ರೆಂಡ್ಸ್ ಆಗಿದ್ದಾರೆ, ಅವ್ರು ಸೂಪರ್ ಆಗಿದ್ದಾರೆ. ಹ್ಞೂ ಈಗ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ವಿಷಯಕ್ಕೆ ಬಂದರೆ ಆಯ್ತಾ, ಅವರಿಬ್ರು ಚೆನ್ನಾಗೇ ಇದ್ದಾರೆ. ಓಕೆ, ನನಗೆ ಕೆಲವಷ್ಟು TRIMOKSHI ಫ್ಯಾನ್ಸ್ಗಳು ನನಗೆ ಒಂದು ಕಮೆಂಟ್ ಮಾಡಿ ಹೇಳಿದ್ರು, ಅಕ್ಕ ನೀವು ಎಲ್ಲದ್ರ ಬಗ್ಗೆನೂ ಮಾತನಾಡ್ತಿರಲ್ಲ, ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಅವರು ಇನ್ಸ್ಟಾಗ್ರಾಮ್ ಡಿ ಪಿನ same same colour D P ಹಾಕ್ತಾ ಇರ್ತಾರೆ, ಸೇಮ್ ಆಗಿ ಒಂದು ಕಲರು ಡ್ರೆಸ್ ಹಾಕೊಂಡು ಡಿ ಪಿ ಹಾಕ್ತಿರ್ತಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಕ್ಕ ನೀವು? ಹಾಗಾದರೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತಗೆ ಆಯ್ತಾ ಅವರಿಬ್ಬರು ದೂರ ಇದ್ದರೂ ಕೂಡ ಅಲ್ಲಿ ದೇವರ ಆಟ ಬಲ್ಲವರು ಯಾರು ಅನ್ನೋ ಹಂಗೆ ಅವರಿಬ್ಬರದು ಡಿ ಪಿನೂ ಆಯ್ತಾ ಸೇಮ್ ಇರುತ್ತೆ. ನಾವಿದನ್ನು ಸೆಲೆಬ್ರೇಟ್ ಮಾಡೋಕೆ ಹೋದ್ರೆ ತಪ್ಪು ಅಂತಾರೆ. ನಾವೇ ತ್ರಿವಿಕ್ರಮ್ ಮೋಕ್ಷಿತ ಮದುವೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದೀವಾ? ಇಲ್ಲ ತಾನೆ. ಅವ್ರ ಹೆಂಗೆ ತ್ರಿವ್ಯ ಅಂತೇಳಿ ಸೆಲೆಬ್ರೇಟ್ ಮಾಡ್ತಾರೋ ನಾವು ಅದೇ ರೀತಿ TRIMOKSHI ಅಂತ ಸೆಲೆಬ್ರೇಟ್ ಮಾಡ್ತೀವಿ, ಅದ್ರಲ್ಲಿ ತಪ್ಪೇನಿದೆ? ತ್ರಿವಿಕ್ರಮರ್ ಫೋಟೋ ಕೆಳಗಡೆ ನಾವು ಕಮೆಂಟ್ ಮಾಡೋದ್ರಿಂದ ಏನಾದರೂ ತಪ್ಪಿದೆಯಾ? ಮೋಕ್ಷಿತ ಜೊತೆ ಒಂದು ಮೂವಿ ಮಾಡಿ ಅನ್ನೋದು ತಪ್ಪಿದೆಯಾ? ಮೋಕ್ಷಿತ ಜೊತೆ ಸೀರಿಯಲ್ ಮಾಡಿ ಅನ್ನೋದು ತಪ್ಪಿದೆಯಾ? ಮೋಕ್ಷಿತ ಫ್ರೆಂಡ್ಶಿಪ್ ಮಾಡಿ ಅನ್ನೋದು ತಪ್ಪಿದೆಯಾ? ಈ ಥರ ಮಾಡಿದ ತಕ್ಷಣನೇ ಕಮೆಂಟು ಅವ್ರು ನಾವು ನೆಗೆಟಿವ್ ಸ್ಪ್ರೆಡ್ ಮಾಡ್ತಾರಲ್ಲ, ನೆಗೆಟಿವ್ ಆಗಿ ತಪ್ಪಾಗಿ ಬೈತಾರಲ್ಲ, ಹಾಗಾದರೆ ತ್ರಿವಿಕ್ರಮ್ ಅವರ ಒಂದು ಕಮೆಂಟ್ ಸೆಕ್ಷನನ್ನು ತ್ರಿವ್ಯಾ ಫ್ಯಾನ್ಸ್ ಏನಾದರೂ ಕೊಂಡ್ಕೊಂಡಿದ್ದಾರಾ? ಈ ಥರ ಎಲ್ಲ ಹೇಳ್ತಾರೆ. ನಾನು ಒಂದೇ ಹೇಳೋದು, ನೀವೆಷ್ಟು ಆಯ್ತಾ ತ್ರಿವಿಕ್ರಮ್ ಮೋಕ್ಷಿತ ದೂರ ಆಗಲಿ ದೂರ ಆಗಲಿ ಅಂತೇಳಿ ನೀವು ಏನೇನೋ ಆಯಿತಾ ಕಪಿಚೇಷ್ಟೆ ಮಾಡ್ತೀರಾ, ನಾನು ಒಂದು ದಿವಸ ನಿಮಗೆ ಹೇಳ್ತಾ ಇದ್ದೀನಿ, ಆಮೇಲೆ ಅವರಿಬ್ಬರು ಹತ್ರ ಆಗ್ತಾರೆ ನೋಡಿ. ತ್ರಿವಿಕ್ರಮ್ ಮೋಕ್ಷಿತ ಗುಡ್ ಫ್ರೆಂಡ್ಸ್ ಆಗ್ತಾರೆ, ಇದನ್ನ ಬರ್ದಿಟ್ಕೊಳ್ಳಿ ನೀವು. ನಿಮಗೆ ಭವ್ಯಗೌಡ ತ್ರಿವಿಕ್ರಮ್ ಅವ್ರು ಚೆನ್ನಾಗಿರ್ಬೇಕು, ಅವ್ರ ಲೈಫಲ್ಲಿ ಸೆಟ್ಲ್ ಆಗಬೇಕು, ಅವ್ರ ಫ್ಯೂಚರ್ನ ಅವ್ರು ನೋಡ್ಕೋಬೇಕು ಅಂದರೆ ಸುಮ್ಮನೆ ಬಿಟ್ಬಿಡಿ, ನೆಗೆಟಿವ್ ಮಾಡೋಕ್ಕೆ ಹೋಗಬೇಡಿ. ನೀವು ಕಮೆಂಟ್ ಹಾಕಿ, TRIMOKSHI ಫ್ಯಾನ್ಸು ಕಮೆಂಟ್ ಆಗಲಿ, ತ್ರಿವಿಕ್ರಮ್ ಫ್ಯಾನ್ಸು ಕಮೆಂಟ್ ಆಗಲಿ, ಅವರು TRIMOKSHI ಎಡಿಟ್ಸು ಮಾಡಿಸ್ಲಿ, ತ್ರಿವ್ಯಾ ಎಡಿಟ್ಸು ಮಾಡಲಿ, ಎಲ್ಲದನ್ನು ಮಾಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ.
ಅದು ಬಿಟ್ಟು ನೆಗೆಟಿವ್ ಸ್ಪ್ರೆಡ್ ಮಾಡೋಕೆ ಹೋಗ್ಬೇಡಿ. ಓಕೆ, ನೀವೆಷ್ಟು ಸಾವಿರಾರು ಲಕ್ಷಾಂತರ ತ್ರಿವ್ಯಾ ಫ್ಯಾನ್ಸ್ ಮಾ ಆಯಿತಾ ಎಡಿಟಿಂಗ್ ಎಲ್ಲ ಮಾಡಿದ್ರಲ್ಲ, ಬಿಗ್ ಬಾಸ್ ಚರಿತ್ರೆಯ ಯಾವ ಲ್ಯಾಂಗ್ವೇಜಲ್ಲೂ ಕೂಡ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಒಂದು ಆಯಿತಾ ಒಂದು ಫ್ರೆಂಡ್ಶಿಪ್ಪು, ಒಂದು ಬಾಂಡಿಂಗು ಆಯಿತಾ, ಒಂದು ಅಂದರೆ ಕ್ಯೂಟ್ ಮೂಮೆಂಟ್ಸನ್ನು ಆಯಿತಾ, ಒಂದು ಫ್ಯಾನ್ಸ್ ಮಾಡಿದಂಥ ಎಡಿಟನ್ನ ಒಂದು ಫಿನಾಲೆ ಸ್ಟೇಜಲ್ಲಿ ಆಯಿತಾ ಪ್ಲೇ ಮಾಡಿ ತೋರಿಸಿರೋದು ಅದು ತ್ರಿವಿಕ್ರಮ್ ಮೋಕ್ಷಿತ ವಿಡಿಯೋ ಮಾತ್ರ. ಯಾವ ಒಂದು ಲ್ಯಾಂಗ್ವೇಜಲ್ಲೂ ಈ ರೀತಿ ಮಾಡಿಲ್ಲ. ಅದು ಫೈನಲ್ ಸ್ಟೇಜಲ್ಲಿ ಒಂದು ತ್ರಿಮೋಕ್ಷಿ ಅನ್ನೋ ಒಂದು ಆಯಿತಾ ಒಂದು ಏನೋ ಬಾಂಡಿಂಗ್ ಇದೆ, ಆ ಒಂದು ನೇಮ್ ಇದೆ, ಅದನ್ನು ವಿಡಿಯೋನ ನಮ್ಮ ಸುದೀಪ್ ಸರ್ ಅವರು ಆಯಿತಾ ಪ್ಲೇ ಮಾಡಿ ತೋರಿಸ್ತಾರೆ ಅಂದರೆ ಆ ಬಾಂಡಿಂಗಿಗೆ ಆ ಶಕ್ತಿ ಇದೆ, ಆ ಸ್ಟ್ರೆಂತ್ ಇದೆ ಅಂತ. ನೀವು ಎಷ್ಟು ತ್ರಿವಿಕ್ರಮ್ ಮೋಕ್ಷಿತ ದೂರ ಆಗಬೇಕು ದೂರ ಆಗಬೇಕು ಅಂತೀರಾ, ಅವ್ರ ಹತ್ರ ಆಗ್ತಾ ಹೋಗ್ತಾರೆ. ಇದನ್ನು ಬರ್ದಿಟ್ಕೊಳ್ಳಿ. ಒಟ್ಟಾರೆಯಾಗಿ ನಾನು ಹೇಳಕ್ಕೆ ಬರ್ತಿರೋದು ಏನು ಗೊತ್ತಾ, ದಯವಿಟ್ಟು ತ್ರಿವ್ಯಾ ಫ್ಯಾನ್ಸ್ ತಪ್ಪು ತಿಳ್ಕೊಬೇಡಿ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಅವ್ರವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ. ನಿಮಗೆ ಇಷ್ಟನಾ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಎಡಿಟ್ ಮಾಡ್ತೀರಾ ಮಾಡಿ, ನಿಮಗೆ ತ್ರಿವಿಕ್ರಮ್ ಮೋಕ್ಷಿತ ಇಷ್ಟನ ಎಡಿಟ್ ಮಾಡ್ತೀರಾ ಮಾಡಿ. ಬಟ್ ಅವರ ಪರ್ಸನಲ್ ಕಮೆಂಟ್ ಸೆಕ್ಷನಲ್ಲಿ ಹೋಗಿ ನೀವು ಗುದ್ದಾಡೋದು, ನೆಗೆಟಿವ್ ಸ್ಪ್ರೆಡ್ ಮಾಡೋದು ಮಾಡಿದರೆ ಅವರಿಗೆ ಒಂಥರ ಹಿಂಸೆ ಆಗುತ್ತೆ. ಅವರಿಗೆ ಕೊನೆಗೆ ಯಾವ ಬಾಂಡಿಂಗ್ಗಳು ಉಳಿಯಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು ನೀವು. ಪಾಪ ಭವ್ಯಗೌಡ ಕೂಡ ಪಾಪ ಅವ್ಳ ಪಾಡಿಗೆ ಅವಳಿದೆ, ಆ ಹುಡುಗಿ ಭವ್ಯ ಪಾಡಿಗೆ ಭವ್ಯಗೌಡ ಅವಳ ಪಾಡಿಗೆ ಅವಳಿದ್ದಾಳೆ. ಯಾರೋ ಒಂದು ಕಮೆಂಟ್ ಮಾಡಿದ್ರು ತ್ರಿವ್ಯಾ ಫ್ಯಾನ್ಸ್ ಅಕ್ಕ ತ್ರಿವಿಕ್ರಮ್ ಅವ್ರು ನಿಮಗೆ ಬ್ರದರ್ರ ಅಂತ ನಾನು ಕಮೆಂಟ್ ಮಾಡಿದರೆ ಭವ್ಯಗೌಡ ಅದನ್ನು ಲೈಕ್ ಮಾಡಿದ್ರು ಕಣಕ್ಕ, ಅದನ್ನು ನೋಡಿ ನನಗೂ ಬೇಜಾರಾಯಿತು, ನನಗೊಂದು ಕನ್ ಆಯ್ತಾ ಕನ್ಫರ್ಮೇಷನಿಗೆ ಬಂದೆ ಅಕ್ಕ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬಗ್ಗೆ ಏನೂ ಇಲ್ಲ, ಜಸ್ಟ್ ಒಂದು ಬ್ರದರ್ಲಿ ಒಂದು ಆಯ್ತಾ ಅಂದರೆ ಒಂದು ಗುಡ್ ಫ್ರೆಂಡ್ಶಿಪ್ ಅಕ್ಕ ಅಷ್ಟೇ, ನನಗೆ ಗೊತ್ತಾಯ್ತಕ್ಕ ಅಂತೇಳಿ ಅವ್ರು ಪಾಪ ಅಷ್ಟು ಓಪನ್ ಆಗಿ ಹೇಳ್ತಾರೆ. ನೀವು ತ್ರಿವಿಕ್ರಮ್ ಮತ್ತು ಭವ್ಯಗೌಡನ್ನ ಬಿಟ್ಟು ಬಿಡ್ಬೇಕು ಅವ್ರ ಪಾಡಿಗೆ. ನೋಡಿ, ಡೆಸ್ಟಿನಿನ ಯಾರೂ ಕಂಡಿಲ್ಲ, ಯಾರು ಡೆಸ್ಟಿನಿ ಏನಾಗುತ್ತೆ, ಯಾರ ಬಾಂಡಿಂಗ್ ಉಳಿಯುತ್ತೆ, ಯಾರ ಬಾಂಡಿಂಗ್ ಉಳಿಯಲ್ಲ, ಯಾವತ್ತು ಯಾರೂ ಕೂಡ ಕಂಡುಹಿಡಿಯೋಕ್ಕಾಗಲ್ಲ. ಆ ಡೆಸ್ಟಿನಿಸ್ ಬರೋ ತನಕ ಸುಮ್ಮನೆ ಇರಬೇಕು, ಎಲ್ಲರಿಗೂ ಸಪೋರ್ಟ್ ಮಾಡಬೇಕು. ಪಾಪ ತ್ರಿವಿಕ್ರಮ್ ಅವ್ರಿಗೂ ಒಂದು ಲೈಫ್ ಇದೆ, ಪಾಪ ಅವ್ರಿಗೊಂದು ಪರ್ಸ್ನಲ್ ಲೈಫ್ ಇದೆ, ಅವರು ಕೂಡ ಪರ್ಸ್ನಲ್ ಲೈಫಲ್ಲಿ ಮುಂದೆ ಬರಬೇಕು. ಈಗ ಮುದ್ದು ಸೊಸೆ ಸೀರಿಯಲ್ ಮಾಡ್ತಾ ಇದ್ದಾರೆ, ಈಗ ಮುದ್ದು ಸೊಸೆ ಹೀರೋ ಹೀರೋಯಿನ್ ಜೊತೆ ಅವ್ರೀಗ ವಿಡಿಯೋ ಮಾಡಬೇಕು, ರೀಲ್ಸ್ ಹಾಕ್ಬೇಕು. ಯಾಕೆಂದ್ರೆ ಆ ಧಾರಾವಾಹಿಗೆ ಒಂದು ಐಪ್ ಬರಬೇಕು ಅಂದರೆ ತ್ರಿವಿಕ್ರಮ್ ಅವರು ಆ ಮುದ್ದು ಸೊಸೆ ಹೀರೋಯಿನ್ ಜೊತೆ ಅವ್ರು ರೀಲ್ಸ್ ಮಾಡಬೇಕು, ಫೋಟೋಸ್ ಹಾಕಬೇಕು. ಆಯ್ತಾ, ಅವ್ರಿಗೊಂದು ಪರ್ಸನಲ್ ಸ್ಪೇಸ್ ಇದೆ. ನೀವು ತ್ರಿವಿಕ್ರಮ್ ಅವ್ರು ಎಲ್ಲದನ್ನು ಭವ್ಯಗೌಡನ ಜೊತೆನೆ ಮಾಡಬೇಕು ಅಂತಂದರೆ ಇದು ಇದು ಸೆನ್ಸ್ ಇಲ್ಲಿದ್ದ ಮಾತಿದ್ದು. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ನಿಮಗೆ ಬೈಬೇಕು ಅಂತ ಬೈತಾ ಇಲ್ಲ. ತ್ರಿವ್ಯಾ ಫ್ಯಾನ್ಸು ತುಂಬ ಒಳ್ಳೆಯ ಫ್ಯಾನ್ಸ್ ಇದ್ದಾರೆ, ಅದ್ರಲ್ಲಿ ಅರ್ಥ ಮಾಡ್ಕೊಳ್ಳುವಂತಹ ಲಕ್ಷಾಂತರ ಫ್ಯಾನ್ಸ್ಗಳಿಗೆ ಗೊತ್ತು ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಮಧ್ಯೆ ಏನೂ ಇಲ್ಲ, ಅದು ಜಸ್ಟ್ ಫ್ರೆಂಡ್ಶಿಪ್ ಅಂತ. ಅದೇ ರೀತಿ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವ್ರ ಮಧ್ಯೆ ಏನಾದರೂ ಇದೆಯಾ ಅಂತ ಕೇಳಿದರೆ ನೋಡಿ, ಅದೆಲ್ಲವೂ ಕೂಡ ಒಂದು ಡೆಸ್ಟಿನಿ ಅಂತ ಬಿಟ್ಟು ಬಿಡಬೇಕು. ಅದ್ರ ಬಗ್ಗೆ ಆಳಕ್ಕೆ ಇಳಿದು ಆಯ್ತಾ ನೋಡಕ್ಕೆ ಹೋಗ್ಬಾರ್ದು. ಈಗ ತ್ರಿಮೋಕ್ಷಿ ಫ್ಯಾನ್ಸ್ ಅವ್ರು ಒಂದು ಎಡಿಟಿಂಗ್ ಮಾಡ್ತಾರೆ, ಬಿಟ್ಬಿಡಿ ಮಾಡಲಿ, ಅವ್ರ ಪ್ರೀತಿ ಅದು.
ಈಗ ದರ್ಶನ್ ಸರ್ ಅವ್ರ ಬಗ್ಗೆ ಆಯಿತಾ ಒಂದು ಹೀರೋಯಿನ್ ಜೊತೆ ಒಂದು ಎಡಿಟಿಂಗ್ ಮಾಡ್ತಾರೆ ಅಂದರೆ ಅದು ಅವ್ರ ಇಷ್ಟ. ಈಗ ಬರೀ ರಚಿತಾ ರಾಮ್ ಜೊತೆ ಎಡಿಟಿಂಗ್ ಮಾಡ್ತಾ ಇದ್ದಾರೆ ದರ್ಶನ್ ಸರ್ ಅವ್ರನ್ನ ಅಂದರೆ ರಚಿತಾ ರಾಮ್ ದರ್ಶನ್ ಸರ್ ಅವ್ರ ಪೇರ್ ಚೆನ್ನಾಗಿದೆ ಅಂತ ಮಾಡ್ತಾರೆ. ಹಂಗಂತ ಹೇಳ್ಬಿಟ್ಟು ದರ್ಶನ್ ಸರ್ ಅವರು ಬೇರೆ ಹೀರೋಯಿನ್ ಜೊತೆ ಆ್ಯಕ್ಟ್ ಮಾಡಬಾರ್ದು ಅಂತ ಹೇಳ್ತಾರೆ ದರ್ಶನ್ ಫ್ಯಾನ್ಸ್ ಅವರು? ಇಲ್ಲ ತಾನೇ. ಸೆಲೆಬ್ರಿಟಿಗಳು ಅಂದರೆ ಅವ್ರದ್ದೇ ಒಂದು ಸ್ಪೇಸ್ ಇರುತ್ತೆ, ಅದನ್ನ ಬಿಟ್ಬಿಡ್ಬೇಕು. ಅಲ್ಲಿ ಹೋಗಿ ಆಯಿತಾ ಅದನ್ನು ನೆಗೆಟಿವ್ ಸ್ಪ್ರೆಡ್ ಮಾಡೋಕೆ ನೋಡಬಾರ್ದು. ನಿಮಗೆ ನಾನು ಹೇಳಿದ್ದು ನಿಜ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಬಾಯ್.